ಒಂದು ಹೆಚ್ಚು ಕಮ್ಮಿ ಒಂದು ಎರಡು ಸಾವಿರಕ್ಕಿಂತ ಹೆಚ್ಚು ವಕೀಲರು ಕೂಡ್ಬೋದಂತ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ನಾವು ಧಾರ್ಮಿಕವಾಗಿ ನಾವೆಲ್ಲ ಇವತ್ತು ಆಚರಣೆಗೆ ಅದೇವಿ, ಸಮಾಜದ ಮುಖ್ಯವಾಹಿನಿಗಳು ನಾವೆಲ್ಲ ಇರ್ಬೋದು. ಆದರೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ನಾವೆಲ್ಲರೂ ಹಿಂದುಳಿದವರು. ಹಿಂದುಳಿದ ಜಾತಿ ಬೇರೆ, ಹಿಂದುಳಿದ ವರ್ಗ ಬೇರೆ. ಇವತ್ತು ಬೇರೆ ಬೇರೆ ಸಮುದಾಯದ ಹಿಂದುಳಿದ ವರ್ಗಗಳ ಪಟ್ಟಿಲದೆ. ನಮ್ಮ ಲಿಂಗಾಯತ ಅನೇಕ ಒಳಪಂಗಡಗಳು, ಗಾಣಿಗ ಲಿಂಗಾಯತರು, ಸಾಧು ಲಿಂಗಾಯತರು, ನಮ್ಮ ಅನೇಕ ಸಮುದಾಯಗಳು ಅವರು ಶೈಕ್ಷಣಿಕವಾಗಿ ಹಿಂದುಳಿದ ಕಾರಣಕ್ಕೆ ಟು ಎ ಮೀಸಲಾತಿ ತಾಣಕತ್ತಾರೆ. ಅದೇ ರೀತಿ ಪಂಚಮಸಾಲಿಗಳು ಜನಸಂಖ್ಯೆ ಹೆಚ್ಚಿರ್ಬೋದು, ಆದರೆ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಕ್ಕೆ ಆಧಾರ ಮೇಲೆ ನಮಗೆ ನಮ್ಮ ಹಕ್ಕನ್ನು ಕೊಡ್ರಿ ಅಂತ ಕೇಳಕತ್ತೀವಿ. ಆ ಹಿನ್ನೆಲೆ ಒಳಗೆ ನಾವು ಆ ಶೈಕ್ಷಣಿಕವಾಗಿ ಹಿಂದುಳಿದವರು ಅನ್ನೋದು ಈಗಾಗಲೇ ಮಧ್ಯಂತರ ವರದಿ ಏನು ಕೊಟ್ಟರು ಹಿಂದಿನ ಸರ್ಕಾರದ ಜಯಪ್ರಕಾಶ್ ಹೆಗಡೆ ವರದಿ, ಆ ವರದಿಯೊಳಗೆ ನಮ್ಮದೆಲ್ಲ ಸರ್ವೆ ಮಾಡಿ ರಿಪೋರ್ಟ್ ಐತಿ. ಆ ಕಾರಣಕ್ಕೋಸ್ಕರ ಹಿಂದುಳಿದ ಅನ್ನುವಂಥದ್ದು
ಈಗ ಈಗ ಬಿಜೆಪಿ ಸರ್ಕಾರದಲ್ಲಿ ಒಕ್ಕಲಿಗರಿಗೆ ಟು ಸಿ ಮತ್ತು ಲಿಂಗಾಯತರಿಗೆ ಟು ಡಿ ಕೊಟ್ಟರು.
ಟು ಡಿ ಅಂತ ಕೊಟ್ಟರು. ಹೌದು,
ಅದನ್ನು ಒಪ್ಕೊಂಡಿದ್ದೇ ಎಲ್ಲೋ ನಿಮ್ಮ ಸಮಾಜಕ್ಕೆ ಏನೋ ಈ ಹೋರಾಟಕ್ಕೆ ಹಿಂದುಳಿಯಲು ಕಾರಣ ಆಯ್ತಾ?
ಅಲ್ಲ, ಏ ಯಾವುದೇ ಸರ್ಕಾರ ಒಂದು ನಿಮಿಷಕ್ಕೆ ನ್ಯಾಯ ಕೊಟ್ಟಾಗ ಅದು ನಾವೆಲ್ಲರೂ ಸಹ ಸಂದರ್ಭದಲ್ಲಿ ಸ್ವಾಗತ ಮಾಡಬೇಕು ಅಂತ. ಸ್ವಾಗತ ಯಾಕಂದ್ರೆ ಅದನ್ನು ನಮಗೇನು ನಾವು ಹದಿನೈದು ಪರ್ಸೆಂಟ್ ಒಳಗಿರ್ತಕ್ಕಂಥ ಟು ಎ ಒಳಗೆ ಸೇರಿಸ್ತಾರೆ ಅಂತ ಹೇಳಿದ್ವಿ ನಾವು. ಹದಿನೈದು ಪರ್ಸೆಂಟ್ ಹೇಳಿ ಸುರು ಒಪ್ಪೋದು ಬಿಡೋದು ನಮಗೆ ಇಷ್ಟು ಸಮಾಜ ಸಂಬಂಧಪಟ್ಟಿದ್ದು. ಅದು ಇಂಪ್ಲಿಮೆಂಟ್ ಆಗಿ ನಾವೇ ಹೋರಾಟ ಮಾಡ್ತೀವಿ. ಇಂಪ್ಲಿಮೆಂಟ್ ಆಗಿದ್ದರೆ ಸೆವೆನ್ ಪರ್ಸೆಂಟ್ ಈ ಸರ್ಕಾರ ಇಂಪ್ಲಿಮೆಂಟ್ ಮಾಡಿದರೆ ನಮ್ಮ ಮಕ್ಳು ಎಷ್ಟೋ ಅನುಕೂಲ ಆಕಿತ್ತಲ್ಲ. ಸೆವೆನ್ ಎಲ್ಲ ಲಿಂಗಾಯತರು ನಾವು ಕೇಳಿದ್ದು ಪಂಚಮಸಾಲಿಗಳಿಗೆ ಎಲ್ಲ ಲಿಂಗಾಯತರು ಕೊಟ್ಟರು. ಮತ್ತು ಅನ್ ಮತ್ತು ಅದರ ಮರಾಠ ಸಮಾಜ ಸೇರಿಸಿದರು, ಎರಡು ಅನುಕೂಲ ಆಕಿತ್ತು.
ಎಲ್ಲ ಕುಡ್ಸು.
ಇಷ್ಟೊಂದು ದೀರ್ಘ ಮತ್ತು ನಾವೇನು ಮಾಡ್ತೀವಿ ಅವಾಗ ಅಂದರೆ ಅದು ಅನುಷ್ಠಾನ ಬಂದಿತ್ತಪ್ಪ ಅಂದರೆ ಅದು ಹೆಚ್ಚಳ ಮಾಡಲಿ ಅಂತ ಹೋರಾಟ ಮಾಡ್ತಿದ್ವಿ. ಹೆಂಗೆ ವಾಲ್ಮೀಕಿ ಸಮಾಜ ದೇವೇಗೌಡರು ಮುಖ್ಯಮಂತ್ರಿ ಕಾಣಿಸ್ತು ಬಹುತೇಕ ಅವರು ತ್ರೀ ಪರ್ಸೆಂಟ್ ಪಡ್ಕೊಂಡಿದ್ರು. ಮೂವತ್ತು ವರ್ಷದ ನಂತರ ಅವರಿಗೆ ಮತ್ತೆ ನಾಲ್ಕು ಪರ್ಸೆಂಟ್ ಹೆಚ್ಚು ಮಾಡ್ತೀವಿ ಹಿಂದಿನ ಸರ್ಕಾರ. ಹಂಗೆ ನಾವು ಏನು ಮಾಡಿದ್ವಿ, ನಾ ತ್ರೀ ಅನ್ನುವಂಥ ಗ್ರೂಪ್ನಾಗ ಅದಾವಲ್ಲ, ಕೊನೆ ಫಸ್ಟ್ ಟೂ ಗ್ರೂಪಿಗೆ ಹೋದ್ವಿ. ಇಷ್ಟಾರ ಸಿಗ್ತಲ್ಲ ಬಿಡಪ್ಪ ಸದ್ಯಕ್ಕೆ, ಯಾಕೆ ಎಲೆಕ್ಷನ್ ಹತ್ರ ಇತ್ತು, ಅದನ್ನು ವಿರೋಧ ಮಾಡೋ ಅಷ್ಟು ಫಸ್ಟ್ ಒಳಗೆ ಹೋಗೋಣ ನಾವು, ಟೂ ಎನ್ನುವಂಥ ಬ್ಯಾಸ್ಕೆಟ್ ಒಳಗೆ ನಾವು ಹೋಗೋಣ, ಆಮೇಲೆ ಮತ್ತೆ ನಾವು ಏನು ಅಂತ ಗ್ರೂಪಿಗೆ ಹೋಗೋಕೆ ಸಾಧ್ಯ ಐತೆ ಅಂತ ತಿಳ್ಕೊಂಡು ಒಂದು ಚರ್ಚೆ ಮಾಡಿ ಒಪ್ಕೊಂಡ್ವಿ. ಬಟ್ ಈ ಸರ್ಕಾರ ಅದನ್ನಾದರೂ ಇಂಪ್ಲಿಮೆಂಟ್ ಮಾಡಿದರೆ ಈ ಎರಡು ವರ್ಷದ ಎಷ್ಟೋ ಮಕ್ಕಳು ಅನುಕೂಲ ಆಕಿತ್ತಲ್ಲ, ಒಂದು ನೂರು ಮಕ್ಕಳಲ್ಲಿ ಏಳು ಮಕ್ಳಿಗಾರ ಅನುಕೂಲ ಆಕಿತ್ತ, ಅದು ಮಾಡಲಿಲ್ಲ.
ಯಾವುದೇ ಸರ್ಕಾರ ಬಂದರೂ ಕೂಡ ಶಿಕ್ಷಣ ಮತ್ತು ಉದ್ಯೋಗ ವಿಚಾರವಾಗಿ ನಾವು ಮೀಸಲಾತಿ ಕೇಳ್ತೀವಿ.
ಹೌದು
ಅಲ್ಲಿ ಯಾವ ಸರ್ಕಾರ ಬಂದರೂ ಆ ವಿಚಾರದಲ್ಲಿ ಯಾಕೆ ಮೋಸ ಮಾಡ್ತಾರೆ ಎಲ್ಲ ಸಮುದಾಯ?
ನೋಡ್ರಿ, ಬೇರೆ ಎಲ್ಲ ಸರ್ಕಾರಗಳು ನಮ್ಮ ಲಿಂಗಾಯತ ಅನೇಕ ಒಳಪಂಗಡಗಳಿಗೆ ಯಾವುದೇ ವರದಿ ಇಲ್ಲದೇ, ಯಾವುದೇ ರೀತಿಯಾಗಿರ್ತಕ್ಕಂಥ ಕಾನೂನು ಸಭೆ ಇಲ್ಲದೇ ಎಲ್ಲರೂ ಕೊಟ್ಟರು. ಆದರೆ ಪಂಚಮಸಾಲಿಗಳು ಹೋರಾಟ ಮಾಡೋ ಸಂದರ್ಭದಲ್ಲಿ ಈ ಹೋರಾಟವನ್ನು ಹತ್ತಿಕ್ಕುವಂತಹ, ಈ ಹೋರಾಟವನ್ನು ಕಡೆಗಣಿಸುವಂತಹ, ನಿರ್ಲಕ್ಷ್ಯ ಮಾಡುವಂಥ, ಅಂದರೆ ಈ ಪಂಚಮಸಾಲಿಗಳು ಆರಾಮ್ ಹೊಲ ಮನೆ ಕೆಲಸ ಮಾಡ್ಕೊಂತ, ಊರ ಜಾತ್ರೆ ಮಾಡ್ಕೊತ, ದಾನ ಧರ್ಮ ಮಾಡ್ಕೊಂತ ಆರಾಮಿದ್ರು. ಈ ಮೀಸಲಾತಿ ಹೋರಾಟದಿಂದಲೇ ಇವ್ರ ಶಕ್ತಿ ಬೆಂಗಳೂರಿಗೆ ಮುಟ್ತು, ಪ್ರಧಾನಮಂತ್ರಿಗಳಿಗೂ ಈ ಶಕ್ತಿ ಮು ಗೊತ್ತಾಯಿತು, ರಾಜ್ಯದ ಜನರಿಗೆ ಗೊತ್ತಾಯಿತು ಪಂಚಮಸಾಲಿಗಳು ಲಿಂಗಾಯತರು ಹೈಯೆಸ್ಟ್ ಅಂತ. ಇದನ್ನು ಏನಾಕಿದ್ರು ಮುಚ್ಚಿ ಹಾಕ್ಬಿಟ್ರು ಎಲ್ಲರೂ ಸೇರಿಕೊಂಡು. ಲಿಂಗಾಯತನ ಹೆಸರಿನಲ್ಲಿ ಈ ಜನಾಂಗ ಮೇಲೆ ಬರಬಾರ್ದು ಅಂತೇಳಿ ನಾವು ನೀವು ಒಂದೇ ಅನ್ಕೊಂತ ನಮ್ಮನ್ನು ಕೇವಲ ಓಟ್ ಗಳಿಕೆ ಯಂತ್ರಗಳನ್ನು ಮಾಡಿ ಕಡಿಮೆ ಸಂಖ್ಯೆ ಇರ್ತಕ್ಕಂಥ ಲಿಂಗಾಯತರು ನಮ್ಮನ್ನು ಬಳಕೆ ಮಾಡ್ಕೊಂತ ಹೋದರು. ನಾವು ಅವ್ರು ನಮ್ಮವ್ರನ್ನ ತಪ್ಕೊಂತ ಹೋದ್ವಿ. ಆದರೆ ಬಂದಂಥ ಎಲ್ಲ ಸರ್ಕಾರಗಳು ಪಂಚಮಸಾಲಿಗಳ ಧ್ವನಿ ವಿಧಾನಸೌಧಕ್ಕೆ ಮುಟ್ಟಲಾರದ ಹಾಗೆ ನಮ್ಮಲ್ಲಿ ಅಸಂಘಟಿತ ವಾತಾವರಣ ನಿರ್ಮಾಣ ಮಾಡಿ ನಮ್ಮ ನಮ್ಮನ್ನ ಜಗಳ ಹಚ್ಕೊಟ್ಟು ನಮ್ಮ ಹೋರಾಟ, ನಮ್ಮ ಏನೇ ಸಮಸ್ಯೆಗಳು ಇಲ್ಲೇ ಬೆಳಗಾವಿ ಜಿಲ್ಲೆ, ವಿಜಯಪುರ ಜಿಲ್ಲೆ ಇರಬೇಕು ಅಂತ. ಇದು ಹೋರಾಟ ಬೆಂಗಳೂರು ಮುಟ್ಟಿದ ಮೇಲೆ ಅವ್ರಿಗೆ ಭಾಳ ದೊಡ್ಡ ತ್ರಾಸಾಗೈತಿ.
ಈ ವಿಚಾರವಾಗಿ ಯಾವಾಗಲೂ ತಾರತಮ್ಯ ಆಗತ್ತೆ.
ಪ್ರಾದೇಶಿಕ ಅಸಮತೋಲನೆ ಅವ್ರು ಮಾಡಿದ್ರಲ್ಲ, ಈಗ ಪ್ರಾದೇಶಿಕ ಅಸಮತೋಲನೆ ಮಾಡಿದ್ದೇ ಎಲ್ಲಿ ಲಿಂಗಾಯತ ಮತ್ತು ಉದ್ಧಾರ ಆಗ್ತಾರೋ ಅನ್ನುವಂಥ ಒಂದು ಹೊಟ್ಟೆ ಕಿಚ್ಚಿಗೋಸ್ಕರ. ಅದಕ್ಕೆ ಏನು ಮಾಡಿದ್ರು, ಇವ್ರು ಇಲ್ಲೇ ಇರಬೇಕು, ಇವ್ರು ಯಾವಾಗಲೂ ಬೆಂಗಳೂರಿಗೆ ಕೈಚೀಲ ಹಿಡ್ಕೊಂಬರ್ಬೇಕು, ಇವರಿಂದ ಲೀಡರ್ ಆಗ್ಬಾರ್ದಂತೆ ಒಂದು ದೃಷ್ಟಿಯಿಂದನೂ ಪ್ರಾದೇಶಿಕ ಅಸಮತೋಲನೆಯನ್ನು ಕೆಲವು ಕಾರಣದ ಶಕ್ತಿಗಳು ಮೊದಲಿಂದ ಮಾಡ್ಕೊಂಡು. ಅದಕ್ಕೆ ಉತ್ತರ ಕನ್ನಡ ಪ್ರತ್ಯೇಕವಾಗಿ ಯಾಕೆ ಹೇಳ್ತಾರೆ, ದುಡ್ದವ್ರು ನಾವು ದುಡ್ದಾರು ನಾವು ಅದಕ್ಕೆ ನಾವೇನು ಬೇಕು ಬಿಡ, ನಾವು ಕೃಷಿಕರು ಅವರು ಕೃಷಿಕರು ಬಿಡು, ಎಲ್ಲರಿಗೂ ಒಳ್ಳೇದಾಗುತ್ತಲ್ಲ, ತಪ್ಪೇನೈತಿ.
ಈಗ ನೋಡ್ರಿ, ಅವಾಗ ಅದಕ್ಕಿಂತ ಒಂದು ಸ್ಟೆಪ್
ಯಾವುದೇ ಒಂದು ಹೋರಾಟ, ಸ್ವತಂತ್ರ ಹೋರಾಟ ಮಾಡೋದು ಕೆಲವರು, ಇಡೀ ದೇಶಕ್ಕೂ ಹೆಂಗೆ ಒಳ್ಳೇದಾಯಿತು, ಹಂಗೆ ನಾವು ವಿಶಾಲ ಭಾವನೆಯಿಂದನೇ ಆಯ್ತು ಬಿಡಪ್ಪ, ಸರ್ಕಾರದ ನೀತಿಗಳು ನಾವೇನು ಪ್ರಶ್ನೆ ಮಾಡೋಕ್ಕಾಗಲ್ಲ.
ಇಂಥ ಇಂಥ ಕಾರಣದಿಂದಲೇ ಪತ್ರೆ ಪ್ರತ್ಯೇಕ ಉತ್ತರ ಕರ್ನಾಟಕ ಕೂಗಿ ಹೇಳೋದ್ರಲ್ಲಿ ತಪ್ಪಿಲ್ಲ ಅಂತೀರಿ.
ಅಲ್ಲ ನೋಡ್ರಿ, ಸಂದರ್ಭ ಈಗಾಗಲೇ ಆ ಒಡಕಿನ ಧ್ವನಿ ಆಗಬಾರ್ದಂತ ನಮ್ಮ ಹಿರಿಯರು ಕನ್ನಡವನ್ನು ಕಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಕರ್ನಾ ಇಡೀ ಕರ್ನಾಟಕ ಏಕೀಕರಣ ಆಗುವಂಥ ಹಿನ್ನೆಲೆ ಒಳಗೆ ನಮ್ಮ ಜನಾಂಗದ ಕನ್ನಡದ ಕಟ್ಟಾಳು ಅದ್ರಗುಂಚಿ ಶಂಕರಗೌಡರು ಅವತ್ತು ಉಪವಾಸ ಸತ್ಯಾಗ್ರಹ ಮಾಡಿದ ಪರಿಣಾಮ ನಿಜಲಿಂಗಪ್ಪನವರು ಕರ್ನಾಟಕವನ್ನು ಹತ್ತೊಂಬತ್ತು ನೂರ ಐವತ್ತಾರನೇ ಇಸ್ವಿ ನವೆಂಬರ್ ಒಂದನೇ ತಾರೀಕು ಏಕೀಕರಣ ಮಾಡೋದು. ಅದರ ಮೂಲ ರೂವಾರಿಗಳಲ್ಲಿ ಪಂಚಮಸಾಲಿಗಳ ಪಾತ್ರ ಭಾಳ ದೊಡ್ಡದು. ಹಾಗಾಗಿ ಉದ್ದೇಶ ಮಾನಸಿಕವಾಗಿ ನಾವು ಒಂದಾಗೇವಿ, ಭೌಗೋಳಿಕವಾಗಿ ಇವತ್ತು ಅಭಿವೃದ್ಧಿಗೊಂಡಿಲ್ಲ. ಉದ್ದೇಶ ಅಂದರೆ ಈ ಹೋರಾಟಗಳು, ಈ ಕೃಷ್ಣಾ ನೀರಿನ ಕ ಮಹದಾಯ ಇರಲಿ, ಭೀಮಾ ಆಗಿರಲಿ, ಒಟ್ಟು ಹಿಂಗೆ ಹೋರಾಟ ಮಾಡ್ಕೊಂತ ಮಾಡ್ಕೊಂತ ಇಲ್ಲೇ ಕಾಲ ಕಳೆಯಬೇಕು, ಈ ಜನ ಉದ್ಧಾರ ಆಗಬಾರ್ದು, ಒಟ್ಟಾರೆ ಉತ್ತರ ಕನ್ನಡದ ಇಂಬ್ಯಾಲೆನ್ಸ್ ಹಿಂಗೆ ಉಳಿಬೇಕು ಅನ್ನೋಂಥ ಒಂದು ದೊಡ್ಡ ಕಾರಣಾರ್ಥ ಶಕ್ತಿ ಸ್ವತಂತ್ರ ಬಂದಾಗಿಂದಲೂ ಈ ರಾಜ್ಯದಲ್ಲಿ ಆಗ್ತಾಯಿದೆ. ಹಾಗಾಗಿ ಅದಕ್ಕೋಸ್ಕರ ನೊಂದ್ಕೊಂಡು ನಮ್ಮ ಕನ್ನಡ ಪರ ಹೋರಾಟಗಾರರು ಆಗಾಗ ಹೇಳ್ತಾರೆ ಪ್ರತ್ಯೇಕ ರಾಜ್ಯ ಬೇಕು, ಪ್ರತ್ಯೇಕ ಪ್ರತ್ಯೇಕ ರಾಜ್ಯ ಬೇಕು ಅನ್ನೋಂಥ ಉದ್ದೇಶ ರಾಜ್ಯವನ್ನು ವಿಭಾಗ ಮಾಡೋಕ್ಕಂತಲ್ಲ, ಅಭಿವೃದ್ಧಿ ಆಗಲಿ, ನ್ಯಾಯ ಸಿಗಲಿ. ಕೊನೆ ಪಕ್ಷ ಮಹಾರಾಷ್ಟ್ರದ ಮಾದರಿ ಹೆಂಗೆ ನಾಗ್ಪುರ ಅಲ್ಲಿ ಸಪ್ರೇಟು ಕ್ಯಾಬಿನೆಟ್ ಮಾಡ್ತಾರೆ, ಮೀಟಿಂಗ್ ಮಾಡ್ತಾರೆ, ವಿಧಾನಸೌಧ ಅಧಿವೇಶನ ಮಾಡ್ತಾರೆ, ಹಿಂಗಾದರೂ ಡೆವಲಪ್ ಆಗಲಿ ಅನ್ನೋವಂಥ ಉದ್ದೇಶಕ್ಕೆ ಎಲ್ಲರೂ ಒಡಕಿಂದ ಮಾಡ್ತಾರೆ. ಯಾರಿಗೂ ಒಳಗೆ ಯಾರಿಗೂ ನಮ್ಮ ಬಾ ಕನ್ನಡ ಮಾತೆ ಇದು ಎರಡೂ ಆಗ್ಬೇಕಂತ ಯಾರಿಗೂ ಇಲ್ಲ, ಡೆವಲಪ್ಮೆಂಟ್ ಆಗಲಿ ಅಂತ ಉದ್ದೇಶ.
ನಿಮಗೆ ರಾಜ್ಯ ಇಬ್ಬಾಗ ಆಗೋದು ಬೇಡ, ಆಡಳಿತ ಆಡಳಿತಾತ್ಮಕವಾಗಿರ ವಿಭಾಗ ಆಗಂತ ಹೇಳ್ತೀರಿ.
ಆಡಳಿತಾತ್ಮಕವಾಗಿ ಬರಬೇಕಲ್ಲ. ಸುಮಾರು ಅರವತ್ನಾಲ್ಕು ಕಚೇರಿಗಳಲ್ಲಿ ಉತ್ತರ ಕರ್ನಾಟಕ ಬಿಜಾಪುರಕ್ಕೊಂದು ಪಿ ಡಬ್ಲ್ಯೂ ಕಚೇರಿ ಮಾಡಲಿ ಯಾರು ಬೇಡ ಅಂತಾರೆ, ಧಾರವಾಡದಲ್ಲಿ ಇರಿಗೇಷನ್ ಕಚೇರಿ ಮಾಡಲಿ ಯಾರು ಬೇಡ ಅಂತಾರೆ. ಆಡಳಿತ ವಿಕೇಂದ್ರೀಕರಣ ಆಗಬೇಕಲ್ಲ ಎಲ್ಲ. ಇವತ್ತು ನೋಡಿರಿ, ಮೊನ್ನೆ ಕರೋನಾ ಬಂದಾಗ ಎಲ್ಲ ಉತ್ತರ ದುಡಿಯೋಕೆ ಹೋದವರು ಸುಮಾರು ವಾರಂಟ್ ಉಪವಾಸಕ್ಕೂ ವಾಪಸ್ ಬರೋಕ್ಕಾಯಿತು. ಇಲ್ಲೇ ಕೈಗಾರಿಕೆಗಳು ಹೆಚ್ಚಾಗಿದ್ದರೆ, ಇಲ್ಲೇ ಸಾಫ್ಟ್ವೇರ್ ಕಂಪ್ನಿ ಹೆಚ್ಚಾಗಿದ್ದರೆ, ಇಲ್ಲೇ ಆಡಳಿತ ಯಂತ್ರ ಇಲ್ಲಿ ಶಿಫ್ಟ್ ಆಗಿದ್ದರೆ, ಹೆಂಗೆ ಮಹಾರಾಷ್ಟ್ರದಲ್ಲಿ ಏನು ಮಾಡ್ಯಾರೆ, ಕೊನೆ ಪಕ್ಷ ಮಹಾರಾಷ್ಟ್ರದ ಮಾದರಿ ಹೆಂಗೆ ನಾಗ್ಪುರ ಅಲ್ಲಿ ಸಪ್ರೇಟು ಕ್ಯಾಬಿನೆಟ್ ಮಾಡ್ತಾರೆ, ಮೀಟಿಂಗ್ ಮಾಡ್ತಾರೆ, ವಿಧಾನಸೌಧ ಅಧಿವೇಶನ ಮಾಡ್ತಾರೆ, ಹಿಂಗಾದರೂ ಡೆವಲಪ್ ಆಗಲಿ ಅನ್ನೋವಂಥ ಉದ್ದೇಶಕ್ಕೆ ಎಲ್ಲರೂ ಒಡಕಿಂದ ಮಾಡ್ತಾರೆ. ಯಾರಿಗೂ ಒಳಗೆ ಯಾರಿಗೂ ನಮ್ಮ ಬಾ ಕನ್ನಡ ಮಾತೆ ಇದು ಎರಡೂ ಆಗ್ಬೇಕಂತ ಯಾರಿಗೂ ಇಲ್ಲ, ಡೆವಲಪ್ಮೆಂಟ್ ಆಗಲಿ ಅಂತ ಉದ್ದೇಶ.
ನಿಮಗೆ ರಾಜ್ಯ ಇಬ್ಬಾಗ ಆಗೋದು ಬೇಡ, ಆಡಳಿತ ಆಡಳಿತಾತ್ಮಕವಾಗಿರ ವಿಭಾಗ ಆಗಂತ ಹೇಳ್ತೀರಿ?
ಆಡಳಿತಾತ್ಮಕವಾಗಿ ಬರಬೇಕಲ್ಲ. ಸುಮಾರು ಅರವತ್ನಾಲ್ಕು ಕಚೇರಿಗಳಲ್ಲಿ ಉತ್ತರ ಕರ್ನಾಟಕ, ಇವು ಬಿಜಾಪುರಕ್ಕೆ ಒಂದು ಪಿ ಡಬ್ಲ್ಯೂ ಕಚೇರಿ ಮಾಡಲಿ ಯಾರು ಬೇಡ ಅಂತಾರೆ, ಧಾರವಾಡದಲ್ಲಿ ಇರಿಗೇಷನ್ ಕಚೇರಿ ಮಾಡಲಿ ಯಾರು ಬೇಡ ಅಂತಾರೆ. ಆಡಳಿತ ವಿಕೇಂದ್ರೀಕರಣ ಆಗಬೇಕಲ್ಲ. ಎಲ್ಲ ಇವತ್ತು ನೋಡಿರಿ, ಮೊನ್ನೆ ಕರೋನಾ ಬಂದಾಗ ಎಲ್ಲ ಉತ್ತರ ದುಡಿಯೋಕೆ ಹೋದವರು ಸುಮಾರು ವಾರಂಟ್ ಉಪವಾಸಕ್ಕೆ ವಾಪಸ್ ಬರೋಕ್ಕಾಯಿತು. ಇಲ್ಲೇ ಕೈಗಾರಿಕೆಗಳು ಹೆಚ್ಚಾಗಿದ್ದರೆ, ಇಲ್ಲೇ ಸಾಫ್ಟ್ವೇರ್ ಕಂಪ್ನಿ ಹೆಚ್ಚಾಗಿದ್ದರೆ, ಇಲ್ಲೇ ಆಡಳಿತ ಯಂತ್ರ ಇಲ್ಲಿ ಶಿಫ್ಟ್ ಆಗಿದ್ದರೆ, ಇವಾಗ ಹೆಂಗೆ ಮಹಾರಾಷ್ಟ್ರದಲ್ಲಿ ಏನು ಮಾಡ್ಯಾರೆ, ಎಜುಕೇಷನ್ ಹಬ್ಬು ಒಂದು ಒಂದು ಜಿಲ್ಲೆ ಕೊಟ್ಟಾರೆ, ಇಂಡಸ್ಟ್ರಿಯಲ್ ಹಬ್ಬು ಒಂದು ಜಿಲ್ಲೆ ಕೊಟ್ಟರೆ, ಕಮರ್ಷಿಯಲ್ ಮುಂಬೈ ಕೊಟ್ಟಿದ್ದಾರೆ, ಪೂನಾ ಇಂಡಸ್ಟ್ರಿ ಕೊಟ್ಟಿದ್ದಾರೆ. ಹಿಂಗೆ ವಿಕೇಂದ್ರೀಕರಣ ಆಗಿದ್ದರೆ ನಮ್ಮ ಉತ್ತರ ಕರ್ನಾಟಕ ಅಸಮತೋಲನಕ್ಕೂ ಹೇಳ್ತಾ ಇರಲಿಲ್ಲ. ಅದಕ್ಕೆ ನಂಜುಂಡಪ್ಪ ವರದಿ ಅನುಷ್ಠಾನ ಆಗಬೇಕು ಅಂತ ಎಲ್ಲರೂ ಬಯಕೆ ಇದೆ. ಆ ಕಾರಣ ಮತ್ತು ನಮ್ಮ ಕೃಷ್ಣ ನೋಡಿ, ಕೃಷ್ಣನ ಸರಿಯಾಗಿ ನಾವು ಸದ್ಬಳಕೆ ಮಾಡ್ಕೊಂಡಿದ್ದೇವೆ. ಅಪ್ ಟು ಕೃಷ್ಣ ನೀರನ್ನು ತುಮಕೂರವರೆಗೆ ಹೋಗ್ಬೋದಾಗಿತ್ತು, ಅಂಥ ದೊಡ್ಡ ನೀರಿನ ಸಾಂದ್ರತೆ ನಮ್ಮ ಕೃಷ್ಣ ಜಲಾಶಯ, ಆಲ್ಮಟ್ಟಿ ಜಲಾಶಯ. ಅದ್ರ ಬಗ್ಗೆ ಯಾರೂ ಮಾತಾಡ್ತಾನೆ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿಯೇ ಈ ಅನ್ಯಾಯ ಆಗಿದೆ. ಅದೇ ರೀತಿಯಾಗಿ panchamasali ಮೀಸಲಾತಿ ಹೋರಾಟವನ್ನು ಇವತ್ತು ಹತ್ತಿಕ್ಕೋ ಪ್ರಯತ್ನ ಆಗ್ತಿದೆ. ನಾವು ಧ್ವನಿ ಎತ್ತಿ ನಮ್ಗೆ ಕೊಡೋ ಸಂದರ್ಭದಲ್ಲೇ ನಮಗೆ ಬೇಕು ಅಂತ ಕೇಳ್ತಾರೆ ಕೆಲವರು, ನಮ್ದೇನು ಆಗೋ ಸಂದರ್ಭದಲ್ಲಿ ನಮಗೆ ಬೇಕು ಅಂತ ಹೇಳ್ತಾರೆ. ಮತ್ತು ಅಕಸ್ಮಾತ್ ಹೋರಾಟ ತೀವ್ರಗೊಳಿಸಿ ಇನ್ನೇನು ಸಿ ಎಮ್ ಅವರು ಮಾಡ್ಬೇಕನ್ನೋ ಸಂದರ್ಭದಲ್ಲಿ ಅವ್ರಿಗೆ ಕೊಡ್ತೀರಿ, ಅವ್ರು ಲ್ಯಾಂಡರ್ಸ್ ಅದಾರೆ, ಅದು ಅದಾರೆ, ಬರೇ ಅದಕ್ಕೆ ನಾವೇನು ಮಾಡಿ ಕಾನೂನು ಕಾನೂನು ಅಂತಾರಲ್ಲ, ಕಾನೂನು ಮೂಲಕವಾಗಿಯೇ ನಾವು ಕೇಳುವಂಥದ್ದು ನ್ಯಾಯಯುತವಾಗಿದೆ, ನಮ್ಮ ಅಕ್ಕನ ಕೊಡ್ರಿ ಅನ್ನೋ ಉದ್ದೇಶಕ್ಕೆ ಕಾನೂನು ಹೋರಾಟ ಮಾಡ್ಕತ್ತೆ.
ಕೃಷ್ಣಾ ನದಿ ವಿಚಾರದಲ್ಲಿ ಕೇಂದ್ರ ಕೂಡ ನಿರ್ಲಕ್ಷ್ಯ ವಹಿಸ್ತಾ ಇದೆ.
ಅದನ್ನೇ ಹೇಳ್ತೀವಿ, ಇದನ್ನು ರಾಷ್ಟ್ರೀಕರಣಗೊಳಿಸ್ಬೇಕಲ್ಲ. ಕೃಷ್ಣ ಆಗಿರಲಿ, ಮಹದಾಯಿ ಆಗಿರಲಿ, ಎಲ್ಲ ನದಿ ನೀರಾವರಿ ಯೋಜನೆ ರಾಷ್ಟ್ರೀಕರಣ ಮಾಡಿ ಅಲ್ಲಿರ್ತಕ್ಕಂಥ ನೀರು ಹಂಚಿಕೆಯನ್ನು ಸಮ ಪ್ರಮಾಣದಲ್ಲಿ ಕೊಡೋ ಪ್ರಯತ್ನ ಮಾಡಬೇಕು. ಅದಕ್ಕೋಸ್ಕರವಾಗಿಯೇ ನೀರಾವರಿ ಇಲಾಖೆಯವರು ಒಂದು ಚರ್ಚೆ ಮಾಡಿದರು. ಎಲ್ಲ ನದಿಗಳಿಂದ ಏನೋ ವಾಜಪೇಯಿ ಅವ್ರ ಕನಸಿತ್ತಲ್ಲ, ಕಾವೇರಿ ಕೃಷ್ಣ ಕೂಡಿಸ್ಬೇಕು ಅಂತೇಳಿ. ಅಂಥ ಪ್ರಯತ್ನಗಳು ಆಗಬೇಕು ಅಂದ್ಕೊಳ್ಳೋ ದಿಟ್ಟ ತೀರ್ಮಾನ ತೆಗೆದುಕೊಳ್ಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆ, ರಾಜ್ಯ ಸರ್ಕಾರದ ಜವಾಬ್ದಾರಿ.
ಅಲ್ಲ ಸ್ವಾಮೀಜಿಗಳೇ, ಒಕ್ಕಲಿಗರು ಕೇಳದೇ ನಿಮಗೆ ವಿಶ್ವಾಸ ಇದೆಯಾ ಸರ್ ಸರ್ಕಾರದ ಮೇಲೆ ಕೊಡ್ತಾರೆ?
ನೋಡಿ, ಅದು ಯಾವಾಗಲೂ ನೋಡಿ, ರೈತರು ಅಂದ್ಕೊಳ್ಳೆ ನಾವು ಜಾತಿ ಮಾಡೋದು ಬೇಡ, ಅವ್ರಿಗೆ ಕೊಡ್ತಾರೆ ಕೊಡ್ಲಪ್ಪ ಅಂತ ತಪ್ಪೇನೈತಿ, ಅವರು ಕೇಳಿ. ನಾವು ಉದ್ದೇಶ ಅವ್ರಿಗೆ ಅವ್ರು ಹೋರಾಟ ಮಾಡೋದ್ರಿಂದ ಕೊಟ್ಟರು ಅಂತ ನಾವೇನು ಬೇಸರ ಇಲ್ಲ. ಅವರು ರೈತರು, ಅವ್ರ ಮಕ್ಕಳು ಉದ್ಧಾರ ಆಗಲಿ ಅಂತ ನಾವು ವಿಶಾಲವಾಗಿ, ಯಾಕೆ ಕೊಡೋರು ಸರ್ಕಾರ, ಅವ್ರಿಗೆ ಯಾಕೆ ಕೊಡ್ತೀರಿ, ನಾವು ಹೋರಾಟ ಮಾಡೋದು ಅನ್ನಕ್ಕೆ ಬರೋದಿಲ್ಲ.
ಅಲ್ಲ, ಯಾಕೆ ಕೊಡ್ತೀರಿ ಅಲ್ಲ ಸ್ವಾಮೀಜಿ? ಈಗ ಅವ್ರು ಕೇಳದೇನೆ ಅವ್ರು ಕೊಟ್ಟಿದ್ದಾರೆ, ನೀವು ಇಷ್ಟು ಹೋರಾಟ ಮಾಡಿ.
ಅದನ್ನೇ ಈಗ ನೋಡ್ರಿ, ಒಂದು ನಮ್ಮ ಒಂದು ನಮ್ಮ ನಮ್ಮ ಹೋರಾಟ ಒಂದು ಹಂತಕ್ಕೆ ಈಗಾಗಲೇ ತಲುಪಿದೆ, ನಮ್ಮ ಪರವಾಗಿ ರಿಪೋರ್ಟ್ ಬಂದಿದೆ. ಏನೋ ಹಿಂದಿನ ಸರ್ಕಾರ ಒಂದು ಕೊನೆಯ ಗಳಿಗೆಲ್ಲಿ ಕೊಟ್ಟರು ಅದು ಇಂಪ್ಲಿಮೆಂಟ್ ಆಗಲಿಲ್ಲ ಅಂತ ಬೇಸರ ಐತಿ, ಗೆಜೆಟ್ ಆಗಿತ್ತು. ಅದಕ್ಕೆ ಈಗಿನ ಸರ್ಕಾರಕ್ಕೆ ನಮಗೆ ಟು ಎ ಒಳಗೆ ಸೇರಿಸಿ ಅಂತ ಪ್ರಾಮಾಣಿಕ ಹೋರಾಟ ಮಾಡಕತ್ತೀವಿ. ಮತ್ತು ಯಾವುದೇ ಸರ್ಕಾರ ಆಗಿರಲಿ ಮೀಸಲಾತಿ ವಿಚಾರ, ಹಿಂದೆ ನಮ್ಮ ಮಹಾರಾಷ್ಟ್ರದಲ್ಲಿ ಮರಾಠ ಜನಾಂಗ ದೊಡ್ಡ ಜನಾಂಗ, ಸುಮಾರು ಹತ್ತು ವರ್ಷ ಹೋರಾಟ ಮಾಡಿದ ಮರಾಠ ಸಮಾಜರು, ಎಂಥ ದೊಡ್ಡ ಹೋರಾಟ. ಕೊನೆಗೆ ಕಳೆದ ಆರು ತಿಂಗಳ ಹಿಂದ್ಗಡೆ ಹಿಂಸಾತ್ಮಕವಾದಂಥ ರೂಪ ಪಡ್ಕೊಳ್ತಾ ಹೋರಾಟ. ಆವಾಗ ಮಹಾರಾಷ್ಟ್ರ ಸರ್ಕಾರ ಮಾಡಿದವರಿಗೆ ಟೆನ್ ಪರ್ಸೆಂಟ್ ರಿಸರ್ವೇಷನ್ ಡಿಕ್ಲೇರ್ ಮಾಡಿದ್ರು. ಮಹಾರಾಷ್ಟ್ರದ ಮರಾಠಿಗರ ಹೋರಾಟ ನಮಗೆ ಭರವಸೆ ಮಾಡಿದೆ. ನಮ್ಮದು ಮೂರುವರೆ ವರ್ಷದ ಹೋರಾಟ, ಅವ್ರ ಹತ್ತು ವರ್ಷದ ಹೋರಾಟಕ್ಕೆ ಅವರು ಮಹಾರಾಷ್ಟ್ರದಲ್ಲಿ ಮರಾಠ ಸಮಾಜ ಪ್ರಾಬಲ್ಯ, ಪ್ರತಿ ಸರ್ಕಾರ ಬಂದಾಗ ಅವ್ರ ಜನ ಅಂದರೆ ಸಿ ಎಮ್ ಆಗ್ತಾರೆ. ಅಂಥ ಹೋರಾಟವನ್ನೇ ನಿರ್ಲಕ್ಷ್ಯ ಮಾಡ್ತಾರೆ ಅಲ್ಲಿನ ಸರ್ಕಾರಗಳು. ಅವಕ್ಕೊಂದು ಹಿಂಸಾತ್ಮಕ ರೂಪ ಪಡೀತು. ನಾವು ಹಿಂಸಾತ್ಮಕ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ಅಹಿಂಸಾತ್ಮಕವಾಗಿ ಅಂಬೇಡ್ಕರ್ ಅವರ ಸಂವಿಧಾನ ಆಶಯಗಳ ಅನುಗುಣವಾಗಿ ನಾವು ಹೋರಾಟ ಮಾಡ್ತೀವಿ. ನನಗೊಂದು ಭರವಸೆ ಐತಿ, ಮರಾಠದವ್ರು ಯಾರು ಈಗ ತಗೊಂಡ್ರು ಹಂಗೆ ಲಿಂಗಾಯತು ನಾವು ತಗೊಂತೀವಿ ಅನ್ನೋಂಥ ವಿಶ್ವಾಸ ನಮ್ಮದಾಗಿದೆ.
ಉತ್ತರ ಕನ್ನಡ ಸಪ್ರೇಟ್ ಆದರೆ ಒಳ್ಳೇದಾಗ್ತದೆ ಅನ್ಸರಿ.
ಅಲ್ಲ, ಸಪ್ರೆ ಪ್ರತ್ಯೇಕ ಆಗೋದಕ್ಕಿಂತ ಪ್ರತ್ಯೇಕವಾಗಿರ್ತಕ್ಕಂಥ ಆಡಳಿತಾತ್ಮಕ ಇಲಾಖೆಗಳು ಬರಬೇಕು ಮತ್ತು ಪ್ರತ್ಯೇಕ ಪ್ಯಾಕೇಜ್ ಕೊಡೋ ಪ್ರಯತ್ನ ಸರ್ಕಾರ ಮಾಡಲಿ.
ಅಲ್ಲ, ಆಡಳಿತಾತ್ಮಕ ಇಲಾಖೆಗಳನ್ನ ಮಾಡಿದ್ರು ಕೂಡ ಎಮ್ ಡಿಗಳು ಬೆಂಗಳೂರಲ್ಲೇ ಇರ್ತಾರೆ.
ಹೌದು, ಹಂಗೆ ನೋಡಿ ಮೊನ್ನೆ ಸುವರ್ಣ ವಿಧಾನಸೌಧಕ್ಕೂ ನಾಲ್ಕು ಇಲಾಖೆ ತಂದ್ರು. ಅದನ್ನು ತಂದಮೇಲೆ ಅದು ಇನ್ನೂ ಅಷ್ಟಕ್ಕೊಂದು ಕೆಲಸ ಆಗ್ತಾಯಿಲ್ಲ. ಅದಕ್ಕೆ ಅಧಿವೇಶನ ಬಂದಾಗ ನಮ್ಮ ಜನ ಏನು ಮಾಡ್ತಾರೆ, ಸುವರ್ಣ ವಿಧಾನ ಅಧಿವೇಶನ ಬಂದಿರ್ತಾರೆ, ಎಲ್ಲ ಎಮ್ ಎಲ್ ಎಗಳು ದಕ್ಷಿಣ ಕನ್ನಡ ಎಮ್ ಎಲ್ ಎಗಳನ್ನು ಮನೆ ಕರ್ಸೋದು, ಊಟ ಮಾಡಿಸೋದು, ಕೊಲ್ಲಾಪುರ ಮಹಾಲಕ್ಷ್ಮಿ ತೋರಿಸೋದು, ಬಾದಾಮಿ ತೋರಿಸೋದು, ಈ ಟೂರ್ ಕರ್ಕೊಂಡು ಹೊಂಟಾರೆ. ಅಧಿವೇಶನ ಕೂತ್ಕೊಂಡು ಮಾತಾಡೋ ಪ್ರಯತ್ನ ಮಾಡ್ಬೇಕಿಲ್ಲ. ಒಂದು ಸಮಾಧಾನ ಅಂದರೆ ಕಳೆದ ಅಧಿವೇಶನದಲ್ಲಿ ಬಸವನಗೌಡರು ಕನಿಷ್ಠ ಒಂದು ವಾರಗಳ ಕಾಲ ಇಡೀ ಉತ್ತರ ಕನ್ನಡದ ಬಗ್ಗೆನೇ ಮಾತಾಡೋದು. ಹಾಗೆ ಎಲ್ಲರೂ ಪಕ್ಷಾತೀತ ಮಾತಾಡಿದ್ದೆ ಆದರೆ ಸರ್ಕಾರ ಕಣ್ಣು ತೆರೀತಿ. ಇವ್ರು ಬಂದಾಗ ಏನಕ್ಕತಿ, ದಕ್ಷಿಣ ಈ ಭಾಗದವರು ಬೆಂಗಳೂರು ಭಾಗದಾಗ ಹೋದ್ರೆ ಆ ಭಾಗದ ಒಬ್ಬರು ಮನೆ ಚಾ ಕುಡಿಯೋಕೆ ಕರೆಯಲ್ಲ. ಬಟ್ ಇವ್ರು ನಮ್ಮವ್ರು ಏನು ಮಾಡ್ತಾರೆ, ಅವ್ರು ಬರ್ತಾರಪ್ಪ ಮನೆ ಮುಂದೆ ಶಾಮಿಯಾನ ಹಾಕಿ ಊಟ ಮಾಡಿಸಿ ಅವ್ರನ್ನ ಕಾಳಜಿ ಮಾಡಿ, ಏ ಏನೋ ಏನಣ್ಣ ಇಲ್ಲಿವರೆಗೆ ಬಂದೇವಿ ನಮಗೇನು ತೋರ್ಸಲ್ಲ ಅಂತ, ಏ ಬರ್ರಿ ಸರ್ ಅಂತ ಕರ್ಕೊಂಡೋಗಿ ಕೊಲ್ಲಾಪುರ ಮಹಾಲಕ್ಷ್ಮಿನೂ ಮತ್ತೊಂದು ಅಲ್ಲಿ ಹತ್ರ ಅದಾವಲ್ಲ ಯಾವ ದೊಡ್ಡ ದೊಡ್ಡ ಕ್ಷೇತ್ರಗಳು, ಟೂರಿಸಮ್ ಪ್ಲೇಸ್ಗಳು ಅಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ನಾನು ಹೇಳ್ತೇನೆ, ಸುವರ್ಣ ವಿಧಾನಸಭಾ ಅಧಿವೇಶನ ಮಾಡೋದು ಟೂರ್ ಮಾಡಲಿಕ್ಕೋಸ್ಕರ ಆಗಬಾರ್ದು. ಅದರ ಸಾರ್ಥಕತೆ ಈಡೇರುವಂತಿನ ಒಳಗೆ ಎಲ್ಲರೂ ಸಹ ಅವತ್ತೆಂಗೆ ಬಸವನಗೌಡರು ಮಾತಾಡಿದ್ರು, ಹಿಂದೆ ಹೊರಾಟೆಯವರು ಮಾತಾಡಿದ್ರು ಅಂತ ಕೇಳಿದ್ದೀನಿ, ರಾಯರೆಡ್ಡಿಯವರು ಕೃಷ್ಣ ಬಗ್ಗೆ ಮಾತಾಡ್ತಿದ್ರು. ಹಂಗೆ ನೀವೆಲ್ಲರೂ ಮಾತಾಡ್ರಿ, ಸ್ಟಡಿ ಮಾಡಿರಿ. ಇವಾಗ ನೀರಾವರಿ ಬಗ್ಗೆ ಹೆಚ್ಚು ತಿಳ್ಕೊಂಡವರೇ ಎಂ ಬಿ ಪಾಟೀಲ್ ತಿಳ್ಕೊಂಡಾರೆ, ರಾಯರೆಡ್ಡಿ ಅವರು ತಿಳ್ಕೊಂಡು ಇವತ್ತು ಅವ್ರದ್ದೇ ಸರ್ಕಾರ ಐತಿ. ಕೃಷ್ಣ ನೀರಿನ ಬಗ್ಗೆ ಬೇರೆ ಮಾಡೋದು ಬೇಡ, ರಸ್ತೆ ಮಾಡೋದು, ಸಮುದಾಯ ಭವನ ಮಾಡೋದು ಬೇಕಾದ್ರೆ ತಡ ಮಾಡಿರಿ. ಕೃಷ್ಣ ನೀರಿನ ಸಾಮಾಜಿಕ ಅನುಷ್ಠಾನ ಪ್ರಾಮಾಣಿಕ ಆಗಿದ್ದೆ ಆದರೆ ನಮ್ಮ ಕೈ ನೀರಿನ ಬ್ಯಾಂಕ್ ಇತ್ತಪ್ಪ, ನಾವೇ ಸರ್ಕಾರ ಸಾಲ ಕೊಡೋಂಗಾಗ್ತದೆ ಉತ್ತರ ಕನ್ನಡ. ಅದನ್ನಾರು ಒಗ್ಗಟ್ಟ ಮಾಡಿ ಎಲ್ಲರೂ ಕೂಡಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಧನ್ಯವಾದ.